ಈ ಫೋಟೋ ಬಂದು ರವಿ ಸಾರು, ಅಶೋಕ್ ಅವರು ಎಲ್ಲ ಇರುವಾಗ ರಜನಿಕಾಂತ ಶಾಂತಿ ಕ್ರಾಂತಿ ಅಂತ ಸಿನಿಮಾ ಮಾಡಿದ್ವಿ.
ಹಾಂ, ರವಿ ರವಿ ಸರ್ ಜೊತೆ ಕೆಲಸ ಮಾಡಿದಾನಲ್ಲ. ಹಾಂ. ಹ್ಞೂ ಹ್ಞೂ
ಆ ಶಾಂತಿ ಕ್ರಾಂತಿ ಸಿನಿಮಾದಲ್ಲಿ ಕುಂಬಳಕಾಯಿ ಹೊಡಿತೀವಿ ಕೊನೆಗೆ.
ಹೌದು, ಹಾಂ ಹಾಂ.
ಆ ಗುಂಬಳಕಾಯಿ ಹೊಡೆದಾಗ ನಾವೆಲ್ಲರೂ ವರ್ಕರ್ಸ್ ಸೇರಿ ಎಲ್ಲರಿಗೂ ಒಂದು ಹೂವಿನಾರ ಹಾಕಿ ಅವ್ರ ಜೊತೆ ಮಾಡಿರೋ ಫೋಟೋ ಇದು.
ಈ ಸಿನಿಮಾದ ಬಗ್ಗೆ ಒಂದು ಚಿಕ್ಕದಾಗಿ ಮಾತಾಡ್ಬೇಕು ಸರ್. ಯಾಕೆ ಶಾಂತಿ ಕ್ರಾಂತಿ ಅನ್ನೋದು ನೀವು ಕಂಡಂಗೆ ಎಷ್ಟು ಜನಕ್ಕೆ ಕೆಲಸ ಕೊಡ್ತು, ಹೆಂಗೆ ಮಾಡಿದ್ರಪ್ಪ?
ಯಾವುದು? ಹಾಂ, ಅಯ್ಯೋ ಆ ಕಾಲದಲ್ಲಿ ಸಂಭ್ರಮ ಇದೊಂಚೂರು.
ಉತ್ಸವ ಉತ್ಸವ ಇದ್ದಂಗೆ ಅದು. ಹಾಂ
ಆ ಕಾಲದಲ್ಲಿ ಅಷ್ಟು ಹೈ ಬಡ್ಜೆಟಲ್ಲಿ ಮಾಡಿ ಸಿನಿಮಾ ಮಾಡಿ ಬಿದ್ದೋಗಿ ಪಾಪ ಅವರು ಸೋತ್ಬಿಟ್ರು. ಚೆನ್ನಾಗೇ ಮಾಡಿದ್ರು ಅಂಥ ಸಿನಿಮಾ. ಆವಾಗ ಎಷ್ಟು ಎಷ್ಟು ಬಡ್ಜೆಟ್ ಇರ್ಬೋದು ಲೆಕ್ಕ ಹಾಕೊಳ್ಳಿ. ನಾಗಾರ್ಜುನ, ರಜನಿಕಾಂತು ಇವ್ರನ್ನ ಹಾಕ್ಕೊಂಡು, ಕಮಲ್ ಹಾಸನ್ ಹಾಕ್ಕೊಂಡು ಹಿಂದಿ ಪಿಕ್ಚರು ಡಬ್ಬಿಂಗೆಲ್ಲ ಹೋಗ್ಬಿಟ್ಟು ಬರ್ನಾಗೋಯ್ತು ಅದು.
ಹ್ಞೂ
ಥಿಯೇಟ್ರಲ್ಲಿ ಏನು ಹೆಚ್ಚು ಕಮ್ಮಿ ಆಗಿ ಅದು ಬರಲೇ ಇಲ್ಲ ಬಿಡಿ. ಎಲ್ಲ ಭಾಷೆಯಲ್ಲೂ ಫೈಲ್ಯೂರ್ ಆಗೋಯ್ತು. ಪಾಪ ರವಿ ಸರ್ಗೆ ತುಂಬ ಇದಾಗೋಯ್ತು. ಅಂಥ ಒಳ್ಳೆಯ ಮನುಷ್ಯನಿಗೆ ಹಂಗಾಗಬಾರ್ದು. ನೂರಾರು ಜನಕ್ಕೆ ಊಟ ಕೊಡ್ತ ಮನುಷ್ಯ ಅವರು. ಈಶ್ವರಿ ಪಿಕ್ಚರ್ ಸ್ಟಾರ್ಟ್ ಆಯಿತು ಅಂದರೆ ಗಾಂಧಿನಗರದಲ್ಲಿ ಒಬ್ಬ ಹುಡುಗ ಸಿಗ್ತಾ ಇರಲಿಲ್ಲ, ಒಂದು ಗಾಡಿ ಸಿಗ್ತಾ ಇರಲಿಲ್ಲ, ಎಲ್ಲ ಅಲ್ಲೋಗಿ ಕೆಲಸ ಮಾಡೋರು.
ಹಾಂ
ಹಾಂ, ಪಾಪ ಆ ಥರ ಕಂಪ್ನಿ ಅದು.
ಅಬ್ಬಬ್ಬ, ಅಯ್ಯೋ.
ಅಂಥ ಕಂಪ್ನಿ ಹಿಂಗಾಗೋಯ್ತಲ್ಲ ಅಂತ ನಮಗೂ ಬೇಜಾರು. ನೋಡಿ ಸರ್, ಇದು ಅಬ್ಬಯ್ಯನಾಡು ಪಿಕ್ಚರು, ತಾಯಿ ಆಸೆ ಅಂತ ದಿನೇಶ್ ಜೊತೆ.
ಹಾಂ ಹಾಂ ದಿನೇಶ್. ಹಾಂ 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 ಹಾಂ
ಇದು ವಿಷ್ಣುವರ್ಧನ್ ಅವರು ಹುಟ್ಟಿದ ಹಬ್ಬಕ್ಕೆ ನಾವೆಲ್ಲ ಸೇರಿ ಡ್ರೈವರ್ಗಳಿವರೆಲ್ಲ ನಾವು ಚೆನ್ನೈಗೆ ಹೋದ್ವಿ.
ಹಾಂ ಹಾಂ
ಚೆನ್ನೈನಲ್ಲಿ ವಿಷ್ಣುವರ್ಧನ್ ಅವ್ರಿಗೆ ಒಂದು ಹೂನಾರ ಹಾಕಿ ಅವರಿಂದ ಬಂದ್ವಿ.
ಹಾಂ ಹಾಂ ಸರ್.
ಇದು ಪ್ರೀಮಿಯರ್ ಸ್ಟುಡಿಯೋನಲ್ಲಿ ರಜನಿಕಾಂತ್ ಜೊತೆ ಶೂಟಿಂಗ್ ನಡೀತಾ ಇತ್ತು.
ಹಾಂ ರಜನಿಕಾಂತ್ ಅವ್ರ. ಹಾಂ
ಆವಾಗ ನಾವು ಪ್ರೇಮಜಾಲ ಅಂತ ಅನಂತ್ನಾಗ್ ಜೋಸಮನ್ ಡೈರೆಕ್ಟ್ರು ಅವ್ರು ಮಾಡ್ತಾರಾಗ ಅವ್ರ ಜೊತೆ ಶಿವಾಜಿ ಗಣೇಶರ ಮಗ ಶಿವಾಜಿ ಪ್ರಭು, ರಜನಿಕಾಂತ್ ಜೊತೆ.
ಹಾಂ ಹ್ಞೂ
ಇದು ಮಾಲ್ಗುಡಿ ಡೇಸ್ ಮಾಡುವಾಗ ನಾವು ಇದು ಹಾಂ ಈ ವ್ಯಾನಲ್ಲಿ ಈ ಮಕ್ಕಳನ್ನ ಇವಳನ್ನೆಲ್ಲ ಕರ್ಕೊಂಡು ಎರಡು ದಿವಸ ಶೂಟಿಂಗ್ ರಜಾ ಕೊಟ್ಟಿದ್ರು ನಮಗೆ.
ಮಾಲ್ಗುಡಿ ಡೇಸ್ ನಿಮ್ಮ ಜೀವನದಲ್ಲಿ ವಿಶೇಷವಾದ ಅಧ್ಯಾಯ. ಹಾಂ ಹಾಂ
ಎರಡು ವರ್ಷಕ್ಕೆ ಎರಡು ದಿವಸ ರಜಾ, ನಮಗೂ ಹಬ್ಬ ಜಾತ್ರೆ.
ಅಯ್ಯೋ, ವಾರದಲ್ಲಿ ಒಂದಲ್ಲ, ವೀಕ್ ಆಫ್ ಅಲ್ಲ, ವರ್ಷಕ್ಕೆ ಎರಡು ರಜಾ.
ಹಾಂ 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 ಸರಿ, ಇದೆಲ್ಲ ಕೊಲ್ಲೂರಿಗೆ ಹೋದ್ವಿ ಆಗುಂಬೆಯಿಂದ.
ಹಾಂ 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 ಹ್ಞೂ
ಆವಾಗ ಬರುವಾಗ ರೋಡಲ್ಲಿ ನಿಂತ್ಕೊಂಡು ಫೋಟೋ ತೆಗೆದಿರೋ.
ಸರ್, ಇದೇನು ಊರಿಗೆ ಹೋಗಿಲ್ಲ ನೀವು, ಅಲ್ಲೇ ಒಂದು ಟೂರ್ಗೆ ಹೋಗಿರೋದು.
ಹಾಂ ಹಾಂ, ಅಲ್ಲಿ ಇನ್ನೆಲ್ಲಿ ಎರಡು ದಿವ್ಸಕ್ಕೆ ಹೋಗಿ ಬರೋದು. ಇದು ಅಷ್ಟೇ ಆಗುಂಬೆನೇ.
ಹಾಂ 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 ಹಾಂ
ಇದು ಆಗುಂಬೆ ಊರು. ಇವನು ಜನ್ರೇಟ್ರ್ ಅವನು ಅಲ್ಲಿ ಸುಮ್ಮನೆ ವ್ಯಾನ್ ಹತ್ರ ಒಂದು ಫೋಟೋ. ಆವಾಗ ಏನು ಗೊತ್ತಾ, ಫಿಲಮ್ ರೋಲು ಅಂದರೆ ಹಾಫ್ಗ ಫಿಲಮ್ ಬರೋದು.
ಹ್ಞೂ
ತರ್ಟಿ ಫೈವ್ ಎಮ್ ಫಿಲಮಲ್ಲಿ ಕ್ಯಾಮ್ರಾ ಸ್ಟ್ಯಾಂಡ್ ಕಟಿಂಗ್ ಮಾಡಿ ಬಿಸಾಕೋರು.
ಹ್ಞೂ
ನಾವು ಅದನ್ನು ಅವನು ಡಬ್ಬಿಲಿ ತುಂಬಿಕೊಡೋನು, ಅದರಲ್ಲಿ ತೆಗಿತಾ ಇದ್ದಿದ್ದು ಫೋಟೋ ಇದು.
ಹ್ಞೂ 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 ಹ್ಞೂ
ಇದು ಬಂದು ಅಣ್ಣವ್ರನ್ನ ವೀರಪ್ಪನ ಕರ್ಕೊಂಡು ಹೋದ್ರಲ್ಲ, ಇಲ್ಲ ಎಲ್ಲ
ಹಾಂ ನಾನೇ ಆ್ಯಕ್ಟಿಂಗ್ ಮಾಡಿದ್ರೆ ಅನ್ಕೊಂಡೆ. ಹಾಂ
ಅಲ್ಲಿಗೆ ಹೋದ್ವಿ ಅಣ್ಣವ್ರ ಮನೆಗೆ, ವೀರಪ್ಪನ ಕಾಡಿಗೆ.
ಹಾಂ ಹಾಂ
ನಮಗೆ ಒಟ್ಟ ಮೇಲೆ ಅಣ್ಣವ್ರನ್ನ ಬಿಡು, ಇಲ್ಲ ನಮ್ಮನ್ನೇನು ಬಿಡು, ನಾವೆಲ್ಲ ಮೂರು ನಾಲ್ಕು ತಿಂಗಳಿಂದ ಊಟ ಇಲ್ಲದೆ ಇದ್ದೀವಿ.
ಓ, ಅವಾಗ ಶೂಟಿಂಗ್ ಎಲ್ಲ ನಿಂತೋಗಿತ್ತಲ್ಲ.
ನಿಂತೋಗ್ಬಿಡಿತಲ್ಲ ಸಾರ್.
ಹಾಂ ಹಾಂ ಹಾಂ
ಅಶೋಕ್ ಅವರು, ನಮ್ಮ ಅಶೋಕ್ ಆರ್ಟಿಸ್ಟ್ ಅಶೋಕ್ ಇದ್ದಾರಲ್ಲ, ನಮ್ಮ ಒಟ್ಟದ ಅಧ್ಯಕ್ಷರವರು, ಒಕ್ಕೂಟದ ಅಧ್ಯಕ್ಷರು, ಅವ್ರ ಜೊತೆ ನಾವೊಂದು ಟೆಂಪೋ ಟ್ರಾವೆಲರ್ ಮಾಡ್ಕೊಂಡು ಒಂದು ಹದಿನೈದು ಜನ ಹೋದ್ವಿ.
ಹ್ಞೂ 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 ಹ್ಞೂ
ಹೋದರೆ ಅಲ್ಲಿ ಬಂದರು ಬಂದೋ ಬಿಟ್ಟರು ಇನ್ನೊಂದು ಮನೇಲಿ ಹೇಳೋಗಿದ್ವಿ. ಶೂಟ್ ಮಾಡಿ ಬಿಸಾಕ್ಬಿಟ್ರೆ ಅವನು.
ವಾ ಹಾಂ
ಹಾಂ, ಆವತ್ತೇ ಅವನು ನಾಗಪ್ಪ ತಪ್ಪಿಸ್ಕೊಂಬಂದಿದ್ದು, ನಾವು ಹೋಗಿದ್ದಿ ನಾನೇ.
ಹಾಂ ಹಾಂ.
ಆಮೇಲೆಲ್ಲ ಬಂದು ನಾವು ಬಂದು ನಾವು ಬಂದು ಅವನು ನಾಗಪ್ಪ ಬಂದ, ಅದೇನು ಕತೆ ಆಯಿತೋ ಗೊತ್ತಿಲ್ಲ.